ಎಂತ ಇದೆ ಏಟ್ಲಪ್ಪನು ವೆಂಕಟೇಶಣ್ಣ ಬಾಣ.
ಅಯ್ಯಪ್ಪ ಸ್ವಾಮಿ ಇರುಮುಡಿ ಕಟ್ಟಿದ ಹುಡುಗರ ಬಲೆಗೆ ಬಿದ್ದ ಹುಡುಗಿ. ಮೂರು ವರ್ಷಗಳಿಂದ ಪ್ರೀತಿ ಪ್ರೇಮ, ಮೂರು ದಿನಗಳ ಹಿಂದೆ ಪರಾರಿ. ನಿನ್ನೆ ರಾತ್ರಿ ಮರುಳು ಸಿದ್ದೇಶ್ವರ ದೇವಾಲಯದಲ್ಲಿ ಕಂಕಣ ಭಾಗ್ಯ. ಎಸ್, ಮೂರು ವರ್ಷಗಳ ಹಿಂದೆ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿದ ಊರಿಗೆ ಬಂದಿದ್ದ ಕುಡಿನೋಟದ ಬಲೆಗೆ ಬಿದ್ದ ಹುಡುಗಿ ಆ ದಿನದಿಂದಲೇ ಲವ್ ಮಾಡೋಕೆ ಶುರು ಮಾಡಿದ್ದಳು. ಅದಕ್ಕೆ ಓಕೆ ಎಂದು ಗ್ರೀನ್ ಸಿಗ್ನಲ್ ಕೊಟ್ಟ ಹುಡುಗ. ಹುಡುಗನ ಮನೆಯಲ್ಲಿ ಅಂತರ್ಜಾತಿ ಮದುವೆ ನಿರಾಕರಿಸಿದ್ರು. ಪೋಷಕರ ವಿರೋಧದ ನಡುವೆಯೂ ಮೂರು ದಿನಗಳ ಹಿಂದೆ ಹುಡುಗ ಹುಡುಗಿ ಪರಾರಿಯಾಗಿದ್ರು. ಹುಡುಗಿಯ ಕಡೆ ಪೋಷಕರು ದೂರು ನೀಡಿದ್ರು. ಪೊಲೀಸರು ಹುಡುಗನಿಗೆ ಕಾಲ್ ಮಾಡಿದಾಗ ಇಬ್ಬರು ಪ್ರೀತಿಸಿ ಮದುವೆಯಾಗಲು ತೀರ್ಮಾನಿಸಿದ್ದೇವೆ ಎನ್ನುವ ಮಾಹಿತಿ ಬಂದಿತ್ತು. ಅದರಂತೆ ಠಾಣೆಗೆ ಕರೆಸಿ ಎರಡೂ ಮನೆಯ ಪೋಷಕರನ್ನ ಮಾತನಾಡಿಸಿದ ನಂತರ ನಿನ್ನೆ ಸಂಜೆ ಮರುಳು ಸಿದ್ದೇಶ್ವರ ದೇವಾಲಯದಲ್ಲಿ ಸಂಪ್ರದಾಯಬದ್ಧವಾಗಿ ತಾಳಿ ಕಟ್ಟಿಸಿ ಯುವ ಪ್ರೇಮಿಗಳನ್ನ ನೂತನ ದಂಪತಿಗಳನ್ನಾಗಿಸಿದರು. ಹೌದು, ಹುಡುಗನ ಹೆಸರು ದೇವರಾಜ್, ಹುಡುಗಿಯ ಹೆಸರು ನಂದಿನಿ. ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗಿ ನಂದಿನಿ ಜೊತೆ ಮೂರು ವರ್ಷಗಳ ಹಿಂದೆ ಅಯ್ಯಪ್ಪ ಸ್ವಾಮಿ ಇರ್ಮುಡಿ ಕಟ್ಟಿ ಗೌಚೇನಹಳ್ಳಿಯಿಂದ ಮಧುರೇನಹಳ್ಳಿಗೆ ಅವರ ಸ್ನೇಹಿತರ ಜೊತೆ ಶಬರಿಮಲೆಗೆ ಹೋಗಲು ಹೀಗಿದ್ದ ದೇವರಾಜ್ ಅದ್ಯಾವ ಗಳಿಗೆಯಲ್ಲಿ ಅದೇ ಗ್ರಾಮದ ನಂದಿನಿಗೆ ಆಕರ್ಷಿತನಾದನೋ ಗೊತ್ತಿಲ್ಲ. ಅಂದಿನಿಂದ ಇಬ್ಬರು ಸ್ನೇಹಿತರಾಗಿ ಯುವ ಪ್ರೇಮಿಗಳಾಗಿ ಪ್ರೀತಿ ಪ್ರೇಮದಲ್ಲಿ ಮುಳುಗಿ ಹೋಗಿದ್ರು. ಇಬ್ಬರು ಅಂತರ್ಜಾತಿಯವರಾಗಿದ್ದರಿಂದ ಮದುವೆಗೆ ಕೊಂಚ ಅಡಚಣೆಯುಂಟಾಗಿತ್ತು. ಈ ಕಾರಣದಿಂದಾಗಿ ಇಬ್ಬರು ಊರು ಬಿಟ್ಟು ಪರಾರಿಯಾಗಿದ್ದರು. ಹುಡುಗ ಇದ್ದಕ್ಕಿದ್ದಂತೆ ಕಾಣೆಯಾದ ಬಗ್ಗೆ ಪೋಷಕರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ಪೊಲೀಸರು ಹುಡುಗನಿಗೆ ಕಾಲ್ ಮಾಡಿ ಸ್ಟೇಷನ್ ಕರೆಸಿದ್ರು. ಸ್ಟೇಷನ್ಗೆ ಬಂದ ಯುವ ಜೋಡಿ ಇಬ್ಬರು ಲವ್ ಮಾಡಿಕೊಂಡಿದ್ದೇವೆ, ಮದುವೆಯಾಗುತ್ತೇವೆ, ನಮಗೆ ರಕ್ಷಣೆ ನೀಡಿ ಎಂದು ಪೊಲೀಸರಲ್ಲಿ ಮನವಿ ಮಾಡಿದರು. ಈ ವೇಳೆ ಹುಡುಗರ ಪೇರೆಂಟ್ಸ್ ಹುಡುಗನಿಗೂ ನಮಗೂ ಸಂಬಂಧ ಇಲ್ಲ, ಅವನಿಷ್ಟದಂತೆ ಮದುವೆ ಮಾಡಿಕೊಳ್ಳಲಿ ಎಂದು ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದರು. ಇನ್ನು ಹುಡುಗಿ ಕಡೆಯ ಪೋಷಕರು ಹುಡುಗ ಹುಡುಗಿ ಸ್ನೇಹಿತರು ರಾತ್ರಿಯ ಮರಳು ಸಿದ್ದೇಶ್ವರ ದೇವಸ್ಥಾನದಲ್ಲಿ ತಾಳಿ ಕಟ್ಟಿಸಿ ಮದುವೆ ಮಾಡಿದರು.
ಹೆಸರು ನಂದಿನಿ, ಇವನ ಹೆಸರು ದೇವರಾಜು, ಮದ್ರನಹಳ್ಳಿ ಅಂತ. ತ್ರೀ ಇಯರ್ಸ್ ಬ್ಯಾಕು ಇವ್ರು ಇವ್ರೂರಲ್ಲಿ ಮಾಲೆ ಹಾಕಿದಾಗ ಇಡ್ಮುಡಿಗೆ ಹೋದಾಗ ಪರಿಚಯ ಆಗಿದೆ.
ಹಾಂ.
ಅವ್ರದ್ದು ಮದ್ರನಹಳ್ಳಿ, ನಮ್ಮದು ಗೋಚನಹಳ್ಳಿ.
ಹಾಂ.
ಮನೆಯಲ್ಲಿ ಒಪ್ಪಲಿಲ್ಲ, ಆದರೂ ಆಗಿದ್ದೀವಿ ಅಷ್ಟೆ. ಮೂರು ವರ್ಷದಿಂದ.
ಹ್ಞೂ. ಏನೆಲ್ಲ ಓದಿದ್ಯಾ?
Second P U C, degree graduation complete.
ಅವರು? ಹ್ಞೂ.
Marulu Siddeshwara Swami ಟೆಂಪಲಲ್ಲಿ.
ಹ್ಞೂ.
ನಂದಿನಿ.
ನನಗೂ ಅಷ್ಟೇ, ಆ ಹುಡುಗಿ ನಮ್ಮೂರಿಗೆ ಮಾಲೆ ಹಾಕಿದ್ದಾಗ ಮೂರು ವರ್ಷದ ಹಿಂದೆ ಪರಿಚಯ ಆಗಿದ್ದು. ಈ ಹುಡುಗಿ ಹೆಸರು ನಂದಿನಿ ಅಂತ, ನನ್ನ ಹೆಸರು ದೇವರಾಜ್ ಅಂತ. ಅವ್ರೂರು ಗೋಚನಹಳ್ಳಿ, ನಮ್ಮೂರು ಮದರೇನಹಳ್ಳಿ. ಖುಷಿ ಆಗ್ತಿದೆ ಸರ್ ತುಂಬ. ಜನ ಬಂದು ನಾವು ಮದುವೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ ಸಂತೋಷ ಆಗ್ತಿದೆ. ತಂದೆ ತಾಯಿಯವರು ಎಲ್ಲ ಬಂದಿದ್ರು, ಬಟ್ ಮದುವೆಗೆ ಬಂದಿಲ್ಲ. ಸ್ಟೇಷನ್ ಹತ್ರ ಬಂದು ಮನೆಗೆ ಹೋದ್ರು. ಸ್ಟೇಷನಲ್ಲಿ ಇಬ್ಬರು ಒಪ್ಕೊಂಡ್ವಿ, ಮದುವೆ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಯಾರ್ದು ಏನಿಲ್ಲ.
ಹಾಂ.
ಇನ್ನು ನೂತನವಾಗಿ ಜೋಡಿಯಾಗಿ ಮದುವೆಯಾಗುತ್ತಿರುವ ಇಬ್ಬರಿಗೂ ತಕ್ಷಣವೇ ಸ್ನೇಹಿತರೇ ಮದುವೆ ವಸ್ತ್ರಗಳನ್ನು ತರಿಸಿ, ಬಾಸಿಂಗ ಕಟ್ಟಿಸಿ, ಅರ್ಚಕರನ್ನ ಕರೆಸಿ, ಮಂತ್ರ ಮಾಂಗಲ್ಯ ಮಾಡಿಸಿ, ಅಕ್ಷತೆ ಹಾಕಿ ನವಜೀವನ ನಡೆಸಿ ಎಂದು ಆಶೀರ್ವದಿಸಿದರು. ಅಯ್ಯಪ್ಪ ಮಾಲೆ ಧರಿಸಿದರೆ ಮದುವೆ ಆಗದವರಿಗೆ ಮದುವೆ ಆಗುತ್ತಂತೆ, ಮಕ್ಕಳಾಗದವರಿಗೆ ಮಕ್ಕಳಾಗುತ್ತೆ ಎಂದು ನಂಬಿದ್ದ ಭಕ್ತರ ಹರಕೆ ಈಗ ನಿಜವಾದಂತೆ ತೋರುತ್ತಿದೆ ಅಲ್ವಾ?
ಅಂತ ಇದೆ ಏಟ್ಲಪ್ಪನು ವೆಂಕಟೇಶಣ್ಣ ಬಾಣ.